ದ್ವಿಭಾಷೆ ಸಾಕ, ತ್ರಿಭಾಷೆ ಬೇಕಾ, ಇದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ವಿ. ಈಗ ತಾನೇ ಕಾಂಗ್ರೆಸ್ ವಕ್ತಾರರು ದರ್ಶನ್ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ, welcome ಮಾಡ್ಕೊಳ್ತೀನಿ. ದರ್ಶನ್ ಅವರೇ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
ನಮಸ್ತೆ.
ಮೊದಲನೇದಾಗಿ ನಿಮ್ಮ ಅಭಿಪ್ರಾಯ ತಗೊಳ್ತೀನಿ, ದ್ವಿಭಾಷೆ ಸಾಕ, ಮೂರು ಭಾಷೆ ಬೇಕಾ, ಹಿಂದಿ ಬೇಕಾ?
ಮೊದಲು ಕನ್ನಡ, ಮತ್ತು ಇವತ್ತು ನಮ್ದೇನು ಬೆಂಗಳೂರಿನ ನಾವು ತಗೊಂಡ್ರೆ see we are competing with the global.
ಹ್ಮ್
ಹಾಗಾಗಿ ಇಂಗ್ಲೀಷು ಸಹಜವಾಗಿ ಒಂದು ವ್ಯಾವಹಾರಿಕ ಭಾಷೆಯಾಗಿ ಇರ್ತಕ್ಕಂಥದ್ದು.
ಬೇಕು.
ತ್ರಿಭಾಷೆಗೆ ನಮ್ಮ ಸಮ್ಮತಿ ಇಲ್ಲವೇ ಇಲ್ಲ. ಮುಂದಿನ ಸಂಪುಟ ಸಭೆ ನಡೆಯುವಾಗಲೂ ಸಮೇತ ಇದೇ ವಿಚಾರವನ್ನು ನಾವು ಚರ್ಚೆಗೆತ್ಕೊಳ್ಳುವಂಥದ್ದು. ಬಹಳ ಮುಖ್ಯವಾಗಿ ರಾಹುಲ್ ಗಾಂಧಿಯವರು ಈ ವಿಚಾರದಲ್ಲಿ ಪ್ರತಿಯೊಂದು ಆ ರಾಜ್ಯಗಳಿಗೆ ಹೋದಾಗ ಆ ಆಡು ಭಾಷೆಗಳಿಗೆ ಪ್ರಥಮ ಪ್ರಾಮುಖ್ಯತೆ ಸಿಗಬೇಕು ಅಂತ ಅವರ ಒಂದು ಧ್ವನಿನೂ ಆಗಿದೆ, ಕಾಂಗ್ರೆಸ್ ಪಕ್ಷದ ಧ್ವನಿನೂ ಆಗಿದೆ. ನಾವು ಥರ್ಡ್ ಲ್ಯಾಂಗ್ವೇಜ್ ಆಗಿ ಏನೋ ಒಂದು ಹಿಂದಿಯನ್ನು ಇಟ್ಕೊಂಡಿದ್ವಿ, ಆಗ್ಲಿಂದನೂ ಹಿಂದಿ ಈ ರಾಷ್ಟ್ರದಲ್ಲಿ ಬಹಳ ರಾಜ್ಯಗಳು ಮಾತಾಡ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಎಲ್ಲ ಕಡೆ ಹಿಂದಿ ಪಸರಿಸಿದೆ. ಆದರೆ ಹಿಂದಿ ಹೇರಿಕೆಯನ್ನ ನಾವು ಯಾವತ್ತೂ ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಕನ್ನ ಕರ್ನಾಟಕದಲ್ಲಿ ಕನ್ನಡವೇ ಮೊದಲು, ಮತ್ತೆ ಸೆಕೆಂಡ್ ಲ್ಯಾಂಗ್ವೇಜ್ ಆಗಿ ಒಂದು ವ್ಯವಹಾರಿಕ ಭಾಷೆಯಾಗಿ ಇಂಗ್ಲೀಷನ್ನ ತಗೊಬೋದು. ಸೊ ನಾವು ಯಾವತ್ತೂ ಇದ್ರ ಸಮೇತ ದ್ವಿಭಾಷದ ನೀತಿ ಮೇಲೆ ಬಹಳ ಗೌರವ ಇಟ್ಕೊಂಡಿರ್ತಕ್ಕಂಥದ್ದು. ಆಮೇಲೆ ನಿನ್ನೆ ನಡೆದಂಥ ಒಂದು ವಿಚಾರ, ಎಲ್ಲಿ ಮಹಾರಾಷ್ಟ್ರದಲ್ಲಿ ನಿನ್ನೆ ಥಿಂಗ್ಸು ಮೊನ್ನೆ ಅಂತ ಕಾಣಿಸ್ತದೆ, ಆ ಯಾರು ಉದ್ಧವ್ ಠಾಕ್ರೆ ಮತ್ತೆ ರಾಜ್ ಠಾಕ್ರೆ, ಸುಪ್ರಿಯಾ ಸೂಲೆ ಇವರೆಲ್ಲ ಒಗ್ಗಟ್ಟಾಗಿ ಆ ಮರಾಠಿ ಮರಾಠಿತನವನ್ನ ನೋಡುವಾಗ ನನಗೆ ಬಹಳ ನೆನಪಾಗಿದ್ದು ಕರ್ನಾಟಕದ ಒಂದು ಪ್ರಾದೇಶಿಕ ಪಕ್ಷ ಒಂದು ರಾಜ್ಯಕ್ಕೆ.
ಮೊನ್ನೆ.
ಯಾಕೆಂದ್ರೆ I felt really sad because ಒಂದು ಒಂದು ರಾಷ್ಟ್ರೀಯ ಪಕ್ಷಗಳಿಗೆ ಅಡಮಾನವಾಗೋದಕ್ಕಿಂತ ಒಂದು ಸ್ವಾಭಿಮಾನದಲ್ಲಿ ಒಂದು ಪ್ರಾದೇಶಿಕತೆಯಲ್ಲಿ ಒಂದು ನಾಡಿನಲ್ಲಿ ಒಂದು ಪಕ್ಷ ಇರಬೇಕಿತ್ತು. ಬಟ್ ಆ ಮಟ್ಟಕ್ಕೆ ಇವತ್ತು ಜೆ ಡಿ ಎಸ್ ನಿಲ್ಲಿಲ್ಲಲ್ಲ ಅವರ ಒಗ್ಗಟ್ಟನ್ನು ನೋಡುವಾಗ, ಯಾಕೆಂದ್ರೆ ಕನ್ನಡಿಗರ ಧ್ವನಿ ಆಗಬೇಕು. ಮತ್ತೆ ಬಹಳ ಹೆಮ್ಮೆಯಿಂದ ಇನ್ನೊಂದು ಹೇಳ್ಬೇಕಂದ್ರೆ ಮೇಡಮ್, ನಮ್ಮ ಸಂಸತ್ ಸದಸ್ಯರುಗಳು ಯಾರೆಲ್ಲ ಇದ್ದಾರೆ ಇವತ್ತು ಸಂಸತ್ನಲ್ಲಿ ಕನ್ನಡವನ್ನೇ ಮೊದಲ ಪ್ರಶಸ್ತಿ ಕೊಟ್ಟು ಅವರು ಪ್ರಮಾಣವಚನ ಸ್ವೀಕರಿಸಬೇಕಾದ್ರೆ ಅದಕ್ಕೂ ನಾನು ಬಹಳ ನೆನ್ಸ್ಕೊಳ್ಳುವಂಥ ವ್ಯಕ್ತಿ ಯಾರನ್ನ ಅಂದ್ರೆ ಡಿ ಕೆ ಸುರೇಶ್ ಅವರು. ಅವರ ಒಂದು ಪ್ರಚಾರ ಸಂದರ್ಭದಲ್ಲೂ ಸಮೇತ ನಮ್ಮ ಕನ್ನಡದ ಧ್ವಜವನ್ನು ಹೊದ್ದು ಅಥವಾ ಸಂಸತ್ನಲ್ಲಿ ಮಾತನಾಡುವಾಗ ಕನ್ನಡವನ್ನೇ ಮುಖ್ಯವಾಗಿ ಇಟ್ಕೊಂಡು, ಮುದ್ದನ್ಮೇಗೌಡರು ಸಹ ಸಂಸದರಾಗಿದ್ರು, ಕುವೆಂಪುರವರ ನಾಣ್ಣುಡಿಗಳನ್ನ ಇಟ್ಕೊಂಡು ಅವರು ಸಂಸತ್ನಲ್ಲಿ ಮಾತನಾಡ್ತಾ ಇದ್ರು. ಹಾಗಾಗಿ ನಾವು ಯಾವಾಗ ಯಾವಾಗಲೂ ಈ ಎರಡು ಭಾಷೆಯ ಸೂತ್ರದಲ್ಲಿ ನಮಗೆ ಈಗ ಇವರು ಬಿಜೆಪಿನವರು ಒಂದು ಇದನ್ನ ತರ್ತಾ ಇದ್ದಾರೆ, one nation one election one language ಅಂತ ತಂದು ನಮ್ಮ ಮೇಲೆ ಹೇರಿಕೆ. ಅದರಲ್ಲೂ ಬಹಳ ಮುಖ್ಯವಾಗಿ ಅಮಿತ್ ಶಾ ಅವರು ಇಂಗ್ಲೀಷ್ನ ಮೇಲೆ ಒಂದು ರೀತಿ ಅವಹೇಳನ ರೀತಿನಲ್ಲಿ, ಏನು ಅವರು ಕೀಳು ದರ್ಜೆಯವರು ಅನ್ನೋ ರೀತಿಯಲ್ಲಿ, ಮೇ ಬಿ ಅವ್ರ ಮಗ ಮಾತಾಡೋ ಜೈಶಾ ಮಾತಾಡಿರುವಂಥದ್ದ ನೋಡ್ಕೊಂಡು ಅವ್ರಿಗೆ ಏನಾದರೂ ಇಂಗ್ಲೀಷ್ ಮೇಲೆ ಬೇಜಾರಾಗಿರ್ಬಹುದೇನೋ. ಬಹಳಷ್ಟು ಜನಗಳಿಗೆ ಇವತ್ತು ಬಿಜೆಪಿಯ ರಾಷ್ಟ್ರೀಯ ನಾಯಕರುಗಳಿಗೆ ಇಂಗ್ಲೀಷ್ನ ಜ್ಞಾನದ ಕೊರತೆ ಇದೆ, ಅವರೆಲ್ಲ ಹೆಚ್ಚಿನದಾಗಿ ಹಿಂದಿನಲ್ಲೇ ವ್ಯವಹಾರ ಮಾಡುವಂಥದ್ದು ನಾವು ನೋಡ್ತಾ ಇದೀವಿ. ಬಟ್ ಕಾಂಗ್ರೆಸ್ ಆಲ್ವೇಸ್ ಬಿ, ನಾವು ಯಾವಾಗಲೂ ಕನ್ನಡ ಮೊದಲು, ನನ್ನ ಊರು ಮೊದಲು, ನನ್ನ ಮನೆ ಮೊದಲು, ನನ್ನ ತಾಲೂಕು ಮೊದಲು, ನನ್ನ ಜಿಲ್ಲೆ ಮೊದಲು, ನನ್ನ ನಾಡು ಮೊದಲು, ನನ್ನ ನಾಡಾದ್ಮೇಲೆ ರಾಷ್ಟ್ರ, ರಾಷ್ಟ್ರ ಆದ್ಮೇಲೆ ವಿಶ್ವ. ಇವತ್ತು ವಿಶ್ವದ ಜೊತೆ ವ್ಯವಹಾರ ಮಾಡ್ಬೇಕಂತಂದ್ರೆ ಬೇರೆ ಲ್ಯಾಂಗ್ವೇಜ್ ಆಗಿ ನಾವು ಇಂಗ್ಲೀಷ್ನ ಬಳಸ್ತೀವಿ, ಆದರೆ ಕನ್ನಡ ಮತ್ತು ಇಂಗ್ಲೀಷ್ ದ್ವಿಭಾಷಾ ಏನು ನೀತಿ ಇದೆ ಅದಕ್ಕೆ ನಮ್ಮ ಕರ್ನಾಟಕ ಸರ್ಕಾರವೂ ಸಮೇತ ಬದ್ಧವಾಗಿದೆ. ಮುಂದಿನ ಸಚಿವ ಸಂಪುಟ ಸಭೆಯಲ್ಲೂ ಸಮೇತ ಈ ಒಂದು ನಿರ್ಣಯ ತೆಗೆದುಕೊಳ್ಳುವಂಥ ಕೆಲಸವನ್ನ ನಾವು ಮಾಡ್ತೀವಿ.
ಓಕೆ ವೆಂಕಟೇಶ್ ಅವರೇ,
ನೋಡಿ, ಮೊದಲಿಗೆ ನಾವು ದ್ವಿಭಾಷಾ ಸೂತ್ರವನ್ನು ಅಥವಾ ತ್ರಿಭಾಷಾ ಸೂತ್ರವನ್ನು ಅನುಕರಣೆ ಮಾಡ್ತೀವಿ ಅನ್ನುವಂಥದ್ದು ರಾಜ್ಯ ಸರ್ಕಾರದ ವಿವೇಚನೆಗೆ ಬಿಟ್ಟಂಥದ್ದು ಒಂದು.
ಹ್ಮ್ ಹೌದು.
ಆಮೇಲೆ ನಮ್ಮ ಕರ್ನಾಟಕದ ರಾಜ್ಯದಲ್ಲಿ ಕನ್ನಡ ಸಾರ್ವಭೌಮ ಭಾಷೆ, ಇದು ಆಡಳಿತ ಭಾಷೆ, ಇದನ್ನು ನಾವೆಲ್ಲರೂ ಪ್ರೀತಿಸಬೇಕು.
ಹ್ಮ್ ಹ್ಮ್
ಒಬ್ಬ ಕನ್ನಡಿಗನಾಗಿ ನಾವು ಅದನ್ನು ಆರಾಧಿಸುವಂಥ ಕೆಲಸವನ್ನು ನಾವು ಮಾಡುವಂಥದ್ದು ನಮ್ಮ ಆದ್ಯ ಕರ್ತವ್ಯ ಅನ್ನುವಂಥದ್ದು ಮೊದಲಿಗೆ. ಮತ್ತು ಇವತ್ತು ಕನ್ನಡ ಭಾಷೆಯನ್ನು ಬೆಳೆಸುವಂಥ ನಿಟ್ಟಿನಲ್ಲಿ ಅದಕ್ಕೆ ಒಂದು ಪೂರಕವಾದಂಥ ವಾತಾವರಣವನ್ನು ನಿರ್ಮಾಣ ಮಾಡುವಂಥದ್ದು ಅಷ್ಟೇ ಮುಖ್ಯವಾದಂಥದ್ದು. ಇವತ್ತು ಆಡಳಿತ ಭಾಷೆಯಾಗಿ ನಾವು ಕನ್ನಡವನ್ನು ಫಾಲೋ ಮಾಡ್ತಾ ಇದ್ದೀವಿ.
ಹ್ಮ್
ಆದರೆ ಎಷ್ಟು ಜನ I A S ಆಫೀಸರ್ಗಳು, ಪ್ರಾಮಾಣಿಕವಾಗಿ ಮಾತಾಡೋಣ, ಎಷ್ಟು ಜನ I A S ಆಫೀಸರ್ಗಳು ಇವಾಗ್ಲೂ ಅವರ ಕಡತದಲ್ಲಿ ನೋಟನ್ನು ಹಾಕ್ಬೇಕಾದ್ರೆ, ಟಿಪ್ಪಣಿಯನ್ನು ಬರೀಬೇಕಾದ್ರೆ ಟಿಪ್ಪಣಿಯಲ್ಲಿ ಇಂಗ್ಲೀಷಲ್ಲಿ ಬರೆಯುವಂಥದ್ದನ್ನ ಪರಿಪಾಠವನ್ನು ಈಗಲೂ ನೋಡ್ತಾ ಇದ್ದೇವೆ.
ಹ್ಮ್ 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 ಹ್ಮ್
ಎಷ್ಟು ಇವತ್ತು ರಾಜ್ಯ ಸರ್ಕಾರ ನಮ್ಮದೇ, ಕನ್ನಡಿಗರ ರಾಜ್ಯ ಸರ್ಕಾರ.
ಈಗ ಇಂಗ್ಲಿಷ್ ಹೊರತು ಪಡಿಸೋಣ ಸರ್, ಯಾಕೆ ಅಂತ ಹೇಳಿದ್ರೆ ಇಂಗ್ಲಿಷ್ ಬೇಕೇ ಬೇಕು, ಯಾಕೆ ಅಂತ ಹೇಳ್ಬಿಡ್ತೇನೆ.
ಆದ್ರೆ ಅಲ್ಲಲ್ಲ ಮೇಡಮ್, ನಾನು ಅಲ್ಲಲ್ಲ ನಾನು ಏನು ಕೇಳ್ತಾ ಇದ್ದೀನಿ ಅಂದ್ರೆ, ಅಲ್ಲಲ್ಲ ನಾನು ಏನು ಕೇಳ್ತಾ ಇದ್ದೀನಿ ಈ ಮಾತನ್ನ ಅಂದ್ರೆ, ಇಲ್ಲಿ ಕನ್ನಡದ ವಾತಾವರಣವನ್ನ, ಪೂರಕವಾದಂತ ವಾತಾವರಣವನ್ನ ನಿರ್ಮಾಣ ಮಾಡಬೇಕಾಗಿರ್ತಕ್ಕಂಥವ್ರು ಯಾರು ಅಂದ್ರೆ ನಾವು ಕನ್ನಡಿಗರಾಗಿ ನಾವು, ಮತ್ತೆ ರಾಜ್ಯ ಸರ್ಕಾರ, ಇಲ್ಲಿ ಆಳುವಂತ ರಾಜ್ಯ ಸರ್ಕಾರ.
ಹ್ಮ್ ಹ್ಮ್ ರಾಜ್ಯದಲ್ಲಿ ಇಂಗ್ಲಿಷ್ ಬರ್ಲಿಲ್ಲ, ಇಂಗ್ಲಿಷ್ ಮಾತಾಡ್ಲಿಲ್ಲ ಅಂತ ಯಾರು ಹೊಡೆದಿಲ್ಲ, ಎಲ್ಲೂ ಬೈದಾಡ್ತಿಲ್ಲ.
ನಾನು ಅದನ್ನ ಹೇಳ್ತಾ ಇಲ್ಲ, ನಾನು ಅದನ್ನ ಹೇಳ್ತಾ ಇಲ್ಲ. ಈಗ ಹಿಂದಿ ಭಾಷಿಕರು, ಅಲ್ಲ ಒಂದ್ ನಿಮಿಷ, ಇದು ಕಾಸ್ಮೋಪಾಲಿಟನ್ ಸಿಟಿ ಬೆಂಗಳೂರು, ಹೇಳಿ ಕೇಳಿ ಒಂದು ಕಾಸ್ಮೋಪಾಲಿಟನ್ ಸಿಟಿ.
ಆದ್ರೆ ಹಿಂದಿ ಬಂದಿಲ್ಲ ಅಂತ ಹೊಡೆದಾಟ ಆಗಿರೋದಿದೆ. ಹ್ಮ್ ಹೌದು,
ಇಲ್ಲಿ ಎಲ್ಲಾ ಭಾಷಿಕರು ಇಲ್ಲಿದ್ದಾರೆ.
ಇದ್ದಾರೆ.
ಅವರಿಗೆ ನಾವು ಎಷ್ಟರ ಮಟ್ಟಿಗೆ ನಮ್ಮ ಕನ್ನಡದ ಅನಿವಾರ್ಯತೆಯನ್ನ ಅವ್ರಿಗೆ ಪರಿಚಯ ಮಾಡಿಕೊಟ್ಟಿದ್ದೀವಿ ಅಂದ್ರೆ, ಇವತ್ತೆಲ್ಲೋ ಇವನು ನನ್ನನ್ನು ಒಳಗೊಂಡಂತೆ ಇವತ್ತಲ್ಲೆಲ್ಲೋ ಯಾರೋ ದಾರಿಲಿ ಹೋಗಿ ಯಾರನ್ನ ನಮ್ಮನ್ನ ಅಡ್ರೆಸ್ ಕೇಳಿದ್ರೆ ನಾವು ಅವನು ಯಾವ ಭಾಷೆಯಲ್ಲಿ ಮಾತಾಡ್ತಾನೋ ಆ ಭಾಷೆಗೆ ನಾವು ನನ್ನ ಮಗನ್ ನಮ್ಗೆ ಆ ಭಾಷೆ ಬರದೇ ಇದ್ರು ನಾನು ಅರ್ಕಲ್ ಮುರುಕಲು ಅವನ ಭಾಷೆಯಲ್ಲೇನೆ ಹೇಳುವಂತ ಪರಿಸ್ಥಿತಿ ಇವತ್ತು ಬೆಂಗಳೂರಲ್ಲಿ ಇರ್ತಕ್ಕಂಥದ್ದು.
ಹ್ಮ್ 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 ಅದು ಕನ್ನಡಿಗರ ವೈಶಾಲ್ಯತೆ ಸರ್. ಈಗ ಕೊಂಕಣ ಸುತ್ತಿ ಮೈಲಾರಕ್ ಬರೋದ್ ಬೇಡ, ಹಿಂದಿ ಬೇಕಾ ಬೇಡವಾ ಹೇಳ್ಬಿಡಿ ನೀವು ಬಿಜೆಪಿ ವಕ್ತರಾಗಿ, ಹಿಂದಿ ಬೇಕಾ ಬೇಡ?
ಬೆಂಗಳೂರಲ್ಲಿ ಒಂದರಲ್ಲೇ ಅಲ್ಲ, ನೀವು ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ ಅಲ್ಲಲ್ಲ, ನಾನ್ ಅಲ್ಲ ಅಲ್ಲಲ್ಲ ಅಲ್ಲ ನಾನು ಹಿಂದಿ ಬೇಕು ಬೇಡ ಅನ್ನುವಂಥದ್ದಲ್ಲ. ನೋಡಿ, ತ್ರಿಭಾಷಾ ಸೂತ್ರವನ್ನ ಒಂದ್ ನಿಮಿಷ ಮೇಡಮ್, ತ್ರಿಭಾಷಾ ಸೂತ್ರವನ್ನ ತ್ರಿಭಾಷಾ ಸೂತ್ರವನ್ನ ಜಾರಿಗೆ ತಂದಂಥದ್ದೇನೆ ಕಾಂಗ್ರೆಸ್ ಅವಧಿಯಲ್ಲಿ, ಅದೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು.
ತ್ರಿಭಾಷೆ ಅಂದ್ರೆ ಹಿಂದಿನೇ ಸರ್, ತಮಿಳ್ ಬರಲ್ಲ ನಮಗೆ. ಹ್ಮ್ ಹೌದು ಹೌದು
ಸೊ ಅದೊಂದ್ ಕಡೆ ಇರಲಿ.
ಹೌದು. ಹ್ಮ್
ನಾವ್ ಹೇಳ್ತಾ ಇರ್ತಕ್ಕಂಥದ್ದು ಕನ್ನಡದ ಭಾಷೆಯ ಬಗ್ಗೆ ಯಾವುದೇ ರೀತಿಯ ಅನುಮಾನಗಳು ಬೇಡ.
ಹ್ಮ್
ಆಮೇಲೆ ಅದು ನಮ್ಮ ಸಾರ್ವಭೌಮ ಭಾಷೆ ಇರಬೇಕಾಗಿರ್ತಕ್ಕಂಥದ್ದು.
ಸರ್, ಅದ್ರ ಬಗ್ಗೆ ಯಾರು ವಾಯ್ಸ್ ರೈಸ್ ಮಾಡಕ್ಕಾಗಲ್ಲ.
ನಾನು ಹೇಳ್ತಕ್ಕಂಥದ್ದು ನಾನು ಹೇಳ್ತಾ ಅಂತ ನಾನು ಹೇಳುವಂಥದ್ದು ಅದು ರಾಜ್ಯದಲ್ಲಿ ಹಿಂದಿ ಭಾಷಿಕರೇ ಇರ್ಬೋದು ಅಥವಾ ಬೇರೆ ಬೇರೆ ಭಾಷಿಕರು ಇರ್ಬೋದು, ಅವರಿಗೆ ಪೂರಕವಾದಂಥ ವಾತಾವರಣವನ್ನ ಅಲ್ಲಲ್ಲ ಪೂರಕವಾದಂಥ ವಾತಾವರಣವನ್ನ ಅಲ್ಲಲ್ಲ ಅವ್ರಿಗೆ ಅಲ್ಲಲ್ಲ ಅವರಿಗೆ ನಮ್ಮ ಬ- ಅಲ್ಲ ನಮ್ಮ ಕನ್ನಡ ಭಾಷೆಯ ಅನಿವಾರ್ಯತೆಯನ್ನ ಅಲ್ಲಲ್ಲ ನಮ್ಮ ಕನ್ನಡ
ಕನ್ನಡ ನಮ್ ನಾಡು. ಎರಡು ಭಾಷೆ ಸಾಕ, ಮೂರು ಭಾಷೆ ಬೇಕಾ? ವೆಂಕಟೇಶ್ ಅವರು, ನೀವು ನನ್ಗೆ ದಾರಿ ಕೆಲಸ ಮಾಡ್ತಾ ಇದೀರಿ. ನಾನು ಇಷ್ಟೊತ್ತು ಟೈಮ್ ಕೊಟ್ಟೆ ನಿಮ್ಗೆ. ನಮ್ ಕನ್ನಡ ಬೇಕು ಸರ್, ಕನ್ನಡ ಬೇಡ ಅಂತ ಯಾರು ಧ್ವನಿ ಎತ್ತೋ ಧೈರ್ಯ ಮಾಡಲ್ಲ. ನಮ್ಮೂರಲ್ಲಿ ನಮ್ಮೂರ್ ಭಾಷೆನೇ ಬೇಕು. ಆದ್ರೆ ಅದ್ರ ಜೊತೆಗೆ ವ್ಯವಹಾರಕ್ಕೆ ಯಾವ ಭಾಷೆ ಬೇಕು? ಇಂಗ್ಲಿಷ್ ಸಾಕ, ಹಿಂದಿಯೂ ಬೇಕಾ? ಇದು ನನ್ನ ಪ್ರಶ್ನೆ.
ಅಲ್ಲಲ್ಲಲ್ಲ ನೋಡಿ, ಅಲ್ಲಲ್ಲಲ್ಲ ಇಂಗ್ಲಿಷ್ ಖಂಡಿತವಾಗ್ಲೂ ಬೇಕು.
ಹಾ, ಹಿಂದಿ ಹಿಂದಿ
ಆಮೇಲೆ ಅಲ್ಲಲ್ಲ ಒಂದ್ ನಿಮಿಷ, ಅಲ್ಲಲ್ಲ ಒಂದ್ ನಿಮಿಷ ನೋಡಿ, ಇವತ್ತು ರಾಜ್ಯ ಭಾಷೆ, ಇವತ್ತು ರಾಜ್ಯದಲ್ಲಿ ವ್ಯವಹಾರಿಕ ಭಾಷೆಯಾಗಿ ಕನ್ನಡ ಉಳ್ಕೊಂಡಿರ್ತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ಅದೇ ನೀವು ನ್ಯಾಷನಲ್ ಲೆವೆಲ್ ಅಲ್ಲಿ ಹೋದಾಗ ರಾಜ್ಯದ ಬೇರೆ ಬೇರೆ ಕಡೆ ವ್ಯವಹಾರ ಮಾಡುವಂತ ಸಂದರ್ಭದಲ್ಲಿ ಸಹಜವಾಗಿ ಹಿಂದಿ ಭಾಷಿಕರು ಜಾಸ್ತಿ ಇರೋದ್ರಿಂದ ಹಿಂದಿಯನ್ನ ಹೆಚ್ಚಾಗಿ ಬಳಕೆ ಮಾಡುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಅದೇ ನೀವು ನ್ಯಾಷನಲ್ ಲೆವೆಲ್ ಅಲ್ಲಿ, ಇದು ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಹೋದಾಗ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೋದಾಗ ಸಹಜವಾಗಿ ಕನ್ನಡ ಇದು ಇಂಗ್ಲಿಷ್ ಅನ್ನ ಬಳಸುವಂಥದ್ದನ್ನು ಸಹ ನಾವು ಕಂಡಿದ್ದೇವೆ.
ಈಗ ಓಕೆ, ನಮ್ಮ ದೇಶದಲ್ಲಿ ಹೌದು ಹಿಂದಿ ಮಾತಾಡುವಂತಹ ರಾಜ್ಯಗಳು ಹೆಚ್ಚಾಗಿದೆ.
ನಾವು
ಹಂಗಂತ ನಾವು ಹಿಂದಿನ ರಾಷ್ಟ್ರ ಭಾಷೆ ಅಂತ ಒಪ್ಕೋಬೇಕಾ, ಮೆರೆಸ್ಬೇಕಾ, ಕಲಿಬೇ ಕಲೀಲೇಬೇಕಾ?
ನಾವು ಅಲ್ಲಲ್ಲ ನಾವು ಅದನ್ನ ರಾಷ್ಟ್ರ ಭಾಷೆ, ಹಿಂದಿಯನ್ನ ರಾಷ್ಟ್ರ ಭಾಷೆಯಾಗಿ ಒಪ್ಕೊಳ್ಬೇಕಾ ಬೇಡವಾ ಅನ್ನುವಂಥದ್ರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ.
ಹ, ಅದನ್ನೇ ಮಾತಾಡ್ಬೇಕಾಗಿರೋದು ಸರ್, ಅದನ್ನೇ ಮಾತಾಡ್ಬೇಕಾಗಿರೋದು.
ನಾನು ಹೇಳ್ತಾ ಇರ್ತಕ್ಕಂಥದ್ದು ಅಲ್ಲ, ಒಂದ್ ನಿಮಿಷ, ಅಲ್ಲ ಅಲ್ಲಲ್ಲ ನಮ್ಮ ಕಾಂಗ್ರೆಸ್ಸಿನ ಮಿತ್ರರು ಮಾತಾಡುವಾಗ ಒಂದು ಮಾತು ಹೇಳಿದ್ರು, ಇವತ್ತು ಒಂದು ರಾಷ್ಟ್ರೀಯ ಪಕ್ಷವಾಗಿ ಕಾಂಗ್ರೆಸ್ ಪಕ್ಷ ಏನು ತ್ರಿಭಾಷಾ ಸೂತ್ರ ಬೇಡ.